ನೋಡಿ, ಮೊದಲು ರಾಜಕಾರಣ ಕೆಟ್ಟಿತ್ತು, ಆಯ್ತಾ? ಈಗ ಎಲ್ಲ ವಿವಿಧಗಳಲ್ಲಿ ಕೆಟ್ಟುಬಿಟ್ಟಿದೆ. ನಮ್ಮ ಕಡೆ ಈ ದೇಶದಲ್ಲಿ ನಾನು ಬಹಿರಂಗವಾಗಿ ಹೇಳಲಿಕ್ಕೆ ಕೂಡ ಇಚ್ಛೆ ಬಯಸ್ತೀನಿ, ಎಲ್ಲ ವ್ಯವಸ್ಥೆಗಳು, ನಮ್ಮ ಪೊಲಿಟಿಕಲ್ ಸಿಸ್ಟಮ್ ಕೆಟ್ಟೋಗಿದೆ, ಅಡ್ಮಿನಿಸ್ಟ್ರೇಷನ್ ಸಿಸ್ಟಮ್ ಕೆಟ್ಟೋಗಿದೆ, ಮೀಡಿಯಾ ಅಂತೂ ಹದಗೆಟ್ಟೋಗಿದೆ, ಜುಡಿಷಿಯರಿನೂ ಈಗ ಜನರಲ್ಲಿ ಮೊದಲಿರ್ತಕ್ಕಂಥ ನಂಬಿಕೆಯಲ್ಲಿರ್ತಕ್ಕಂಥ ಇವತ್ತು ಸುದ್ದಿಗಳನ್ನ ನೋಡ್ತಾ ಇದ್ದೀವಿ. ಸೊ ಇನ್ನೇನು ಉಳಿತೇನೆ ಈ ದೇಶದಲ್ಲಿ? ಎಲ್ಲ ವ್ಯವಸ್ಥೆಗಳು ಕರಪ್ಟ್ ಆದಮೇಲೆ ಮತ್ತೆ ಇಂಥ ದೊಡ್ಡ ಡೆಮೊಕ್ರೆಟಿಕ್ ಕಂಟ್ರಿನಲ್ಲಿ ಏನು ಏನು ಯೋಚನೆ ಮಾಡ್ಬೋದು? ಸೊ ಹಂಗಾಗಿ ಎಸ್ಪೆಷಲಿ ಮೇನ್ ಸ್ಟ್ರೀಮ್ ಮೀಡಿಯಾಗಳು ಏನೋ ಇವು ಅದಾನಿಯವರು, ಅಂಬಾನಿಯವರು ಅವರೇ ದುಡ್ಡು ಹಾಕಿರ್ತಕ್ಕಂಥ ಮೀಡಿಯಾಗಳು, ಬಹುತೇಕ ಎಲ್ಲ ಚಾನೆಲ್ಗಳು ಅವ್ರ ಹತ್ರ ಇಂಡೈರೆಕ್ಟಾಗಿ ಡೈರೆಕ್ಟಾಗಿ ಕಂಟ್ರೋಲ್ ಇದ್ದಾವೆ. ಮತ್ತು ಅವರು ಅವ್ರ ಪರವಾಗಿ, ಸರ್ಕಾರದ ಪರವಾಗಿ, ಸೊ ಮೇನ್ ಸ್ಟ್ರೀಮ್ ಮೀಡಿಯಾಗಳು ಈ ವ್ಯವಸ್ಥೆದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಮೊದಲು ಹತ್ತು ವರ್ಷದಿಂದ ಯಾವನೇನು ಭಾಷಣ ಮಾಡ್ತಿದ್ದ, ಈ ಹತ್ತು ವರ್ಷ ಆದ್ಮೇಲೆ ಯಾವ ರೀತಿ ಭಾಷಣ ಮಾಡ್ತಾನೆ ನೋಡಿದ್ರೆ ಸಂಪೂರ್ಣ ನೇರವಾಗಿ ಅವ್ರ ಪರನೇ ಇದಿರ್ತಕ್ಕಂಥದ್ದೇ. ಇದಕ್ಕೆ ಜನ ಅರ್ಥ ಮಾಡ್ಕೊಳ್ತಾರೆ. It will take time, ಯಾಕಂದರೆ ಇಷ್ಟು ದೊಡ್ಡ ದೇಶ ಇದೆ, ಜನ ಅರ್ಥ ಮಾಡ್ಕೊಳ್ತಾರೆ. ಸೊ ಅದು ಹತ್ರ ಬಂದಿದೆ, ಭಾಳ ದೂರ ಇಲ್ಲ ಈಗ. ಅಲ್ರಿ, ಅದನ್ನೇ ಇಂಥ ಮುದ್ದೆಗಳನ್ನ ಎಕ್ಸ್ಪೋಸ್ ಆಗ್ಬೇಕಂದಾಗ ಈ ಒಳ್ಳೆ ಪ್ಲಾಟ್ಫಾರ್ಮ್ ಸಿಕ್ಕಿರೋದು ನಿಮ್ಮಂಥವ್ರ ಪ್ಲಾಟ್ಫಾರ್ಮ್ ಸಿಕ್ಕಿದೆ. ಇದನ್ನ ಜನಕ್ಕೆ ನಾವು ಮುಟ್ಟಿಸ್ಬೇಕು. ಯಾಕಂದ್ರೆ ಮೇನ್ ಸ್ಟ್ರೀಮ್ ಮೀಡಿಯಾಗಳು ಇದ್ರ ಬಗ್ಗೆ ಮುಟ್ಸಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಅವ್ರು ಅಂಗನಲ್ಲಿದ್ದಾರೆ. ಮೇನ್ ಸ್ಟ್ರೀಮ್ನವರು ಅವ್ರು ಏನಿಲ್ಲ, ಅವರು ಅಲ್ಲಿ ಏನು ಬಿ ಜೆ ಪಿ ಅವರ ಒಂದು ಆಫೀಸ್ ಆಗಿರ್ಬೋದು ಅಥವಾ ಅಲ್ಲಿಂದ ಏನು ಅಡ್ಮಿನಿಸ್ಟ್ರೇಷನ್ ಏನು ಬರ್ತದೆ ಅಜೆಂಡಾ ಸೆಟ್ ಮಾಡಿದ್ದೆ ಅವ್ರು ಮಾತಾಡಬೇಕು. ಅವ್ರ ಹತ್ರ ಏನಿಲ್ಲ ಅಜೆಂಡಾ ಸೆಟ್ ಮಾಡಲಿಕ್ಕೆ. ಈ ವ್ಯವಸ್ಥೆಯಲ್ಲಿ ನಾವು ಇವತ್ತು ಇದೀವಿ, ಒಪ್ಕೋಬೇಕಾಗುತ್ತೆ. ಭಾಳ ಜನರು ಅರ್ಥನೂ ಮಾಡ್ಕೊಂಡಿದ್ದಾರೆ. ಸೊ ಇಂಥ ಪ್ರಶ್ನೆ ಕೇಳಲಿಕ್ಕೆ ಕೆಲವು ಭಾಳಷ್ಟು ರಾಜಕಾರಣಿಗಳು ಮುಂದೆ ಇದ್ದಾರೆ. ಆಮೇಲೆ ಸೋಷಲ್ ಸೋಷಿಯಲ್ ಬ್ಯಾ ಬ್ಯಾಕ್ಗ್ರೌಂಡಿಂದ ಬರ್ತಕ್ಕಂಥವ್ರು ಇದ್ದಾರೆ, ನಿಮ್ಮಂಥ ಯಂಗ್ಸ್ಟರ್ಸ್ ಇದ್ದೀರಿ. ಇದು ಎಷ್ಟು ಜನಕ್ಕೆ ಈ ರೀತಿ ಪ್ರಶ್ನೆಗಳನ್ನ ಮುಟ್ಟಿಸ್ತೀರಿ? ಸೊ ಇದು ನಮಗೆ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಎಲ್ಲ ನಾವು ಅಧಿಕಾರದಲ್ಲಿ ಯಾವುದೇ ಪಕ್ಷದಲ್ಲಿ ಅದೇ ಯಾರೇ ಪಕ್ಷಗಳು ಅಧಿಕಾರದಲ್ಲಿದ್ದಾಗಿಂತ ಒಂದು ಪ್ರಶ್ನೆ ನೀವು ಎತ್ತಿದಾಗ ಈ ಒಂದು ಡೆಮೋಕ್ರಸಿ ಸಿಸ್ಟಮ್ನಲ್ಲಿ ಪ್ರಶ್ನೆ ಕೇಳಿದ್ರ ಮುಖಾಂತರನೇ ಜನಕ್ಕೆ ನಾವು ಜಾಗೃತ ಮಾಡ್ಬೇಕಾಗತ್ತೆ. ಸೊ ಈ ಮಾಡೋದ್ರಿಂದ ಡೆಫಿನೆಟ್ಲಿ ಇವತ್ತು ನೀವೇನು ಈ ಸ್ಟೆಪ್ಸ್ಗಳನ್ನ ತಗೊಂಡಿದ್ದೀರಿ, ಈ ಥರ ಪ್ರಶ್ನೆಗಳೇನು ಕೇಳ್ತಿದ್ದೀರಿ, ಇದರಿಂದ ನಿಜಕ್ಕೂ ಈ ಪೊಲಿಟಿಕಲ್ ಸಿಸ್ಟಮ್ಗೆ ಒಂದು ಒಳ್ಳೆ ರೀತಿಯ ಅವೇರ್ನೆಸ್ ಆಗುತ್ತೆ ಅಂತ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ.